ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ, ರಾಘವ್ ಮಾತಾಡ್ತಾ ಇದ್ದೀನಿ. ಸೊ ಇವತ್ತು ಸಪ್ಲೈ ಆ್ಯಂಡ್ ಡಿಮಾಂಡ್ ಝೋನ್ಸ್ ಬಗ್ಗೆ ತಿಳ್ಕೊಳ್ಳೋಣ. ಈ ಸಪ್ಲೈ ಮತ್ತು ಡಿಮಾಂಡ್ ಝೋನ್ಸ್ ಅಂದರೆ ಏನು? ಸೊ ಸಪ್ಲೈಯಲ್ಲಿ ಏನು ಮಾಡಬೇಕು ಮತ್ತು ಡಿಮಾಂಡಲ್ಲಿ ಏನು ಮಾಡಬೇಕು, ಅದನ್ನು ಚಾರ್ಟಲ್ಲಿ ಯಾವ ಥರ ಮಾರ್ಕ್ ಮಾಡಬೇಕು, ಓಕೆನಾ? So supply demand zone mark ಮಾಡಬೇಕು ಅಂದರೆ ನಾವು ದೊಡ್ಡ ಟೈಮ್ ಫ್ರೇಮಿಂದ ಚಿಕ್ಕ ಟೈಮ್ ಫ್ರೇಮ್ಗೆ ಬರಬೇಕಾಗುತ್ತೆ. ಸೊ ದೊಡ್ಡ ಟೈಮ್ ಫ್ರೇಮಲ್ಲಿ ಮಾರ್ಕ್ ಮಾಡಿ ಚಿಕ್ಕ ಟೈಮ್ ಫ್ರೇಮಲ್ಲಿ ಎಂಟ್ರಿನ ಮಾಡಬೇಕಾಗುತ್ತೆ. ಸೊ ಡಿಮಾಂಡ್ ಝೋನ್ಸಲ್ಲಿ ನಾವು ಬೈ ಮಾಡಬೇಕು, ಸಪ್ಲೈ ಝೋನ್ಸಲ್ಲಿ ಸೆಲ್ ಮಾಡಬೇಕು, ಓಕೆನಾ? ಸಿಂಪಲ್ ಇದೆ. ಬಟ್ ಡೈರೆಕ್ಟಾಗಿ ಸಪ್ಲೈ ಝೋನ್ ಬಂದಿದೆ ಅಂತ ಸೆಲ್ ಮಾಡ್ತೀವಾ? ನೋ, ಯಾವುದೇ ಕಾರಣಕ್ಕೂ ಡೈರೆಕ್ಟಾಗಿ ಮಾಡಲ್ಲ. ಡಿಮಾಂಡ್ ಝೋನ್ ಮಾರ್ಕೆಟ್ ಹಿಟ್ ಮಾಡಿದೆ, ಡೈರೆಕ್ಟಾಗಿ ಬೈ ಮಾಡಿ ಅಂತ ಅಂದರೆ ಡೈರೆಕ್ಟಾಗಿ ಬೈ ಮಾಡೋಕ್ಕಾಗಲ್ಲ. ಅದನ್ನು ನಾವು ಕನ್ಫರ್ಮೇಷನ್ಗೋಸ್ಕರ ವೇಟ್ ಮಾಡ್ತೀವಿ, ಓಕೆನಾ? ಸೊ ಕನ್ಫರ್ಮೇಷನ್ ಇಲ್ಲದೆ ಬೈ ಸೆಲ್ ಏನು ಮಾಡೋಂಗಿಲ್ಲ. ಸೊ ಡೈರೆಕ್ಟಾಗಿ ಡಿಮಾಂಡ್ ಝೋನ್ ಬಂತು ಬೈ ಮಾಡಿ, ಅಥವಾ ಸಪ್ಲೈ ಝೋನ್ ಬಂತು ಸೆಲ್ ಮಾಡಿ ಅಂತ ನಾವು ತಿಳ್ಕೊಂಡ್ರೆ ಅದು ತಪ್ಪಾಗುತ್ತೆ, ಓಕೆನಾ? ಸೊ ಸಪ್ಲೈ ಡಿಮಾಂಡ್ ಯಾವ ಥರ ನೋಡೋಣ. ಸೊ ಮಾರ್ಕೆಟು smartmoneyconcept ಪ್ರಕಾರ ನಾನು ಹೇಳಬೇಕಂದ್ರೆ ಡಿಮಾಂಡ್ ಝೋನು ಕೆಳಗಡೆ ಕ್ರಿಯೇಟ್ ಆಗಿರುತ್ತೆ. ಇವಾಗ ಒಂದು ಸ್ಟ್ರಕ್ಚರು ನಾನು ಮಾರ್ಕ್ ಮಾಡಿದ್ರೆ, ಸೊ ಬ್ರೇಕ್ ಆಫ್ ಸ್ಟ್ರಕ್ಚರ್ ಅಂತ ಅಂದ್ಕೊಳ್ಳಿ. ಬ್ರೇಕ್ ಆಫ್ ಸ್ಟ್ರಕ್ಚರ್ ಅಥವಾ ಚೇಂಜ್ ಆಫ್ ಕ್ಯಾರೆಕ್ಟರ್ ಎರಡರಲ್ಲಿ ಒಂದು ಫಾರ್ಮ್ ಆಗೇ ಆಗಿರುತ್ತೆ. ಸೊ ಇವಾಗ ನನ್ನ ಡಿಮಾಂಡ್ ಝೋನ್, ಸೊ ನನ್ನ ಡಿಮಾಂಡ್ ಝೋನ್ ಯಾವತ್ತು ಕೆಳಗಡೆ ಇರುತ್ತೆ. ಮಾರ್ಕೆಟು ಡಿಮಾಂಡ್ ಝೋನ್ಗೆ ಬಂದರೆ ಬೈ ಮಾಡ್ತೀವಿ. ಇಲ್ಲಿ ಯಾವುದು ನಾವು ನಮಗೆ ಸಪೋರ್ಟ್ ಇದೆ, ರೀಟೆಸ್ಟ್ ಮಾಡುತ್ತೆ, ಬೈ ಮಾಡಿ ಮೇಲ್ಗಡೆ ಹೋಗುತ್ತೆ. ಸೊ ಇಲ್ಲಿ ಸಪೋರ್ಟ್ ಇದೆ ಅಂತ ತುಂಬ ಜನ ಬೈ ಮಾಡಿ ಮೇಲ್ಗಡೆ ರೀಟೆಸ್ಟ್ ಆದಮೇಲೆ ಮೇಲ್ಗಡೆ ಕ್ಯಾಂಡಲ್ ಕ್ಲೋಸ್ ಆದಮೇಲೆ ಬೈ ಮಾಡ್ತಾರೆ. ಇದ್ರ ಕೆಳಗಡೆ ಸ್ಟಾಪ್ ಲಾಸಸ್ನ ಇಡ್ತಾರೆ. ಬಟ್ ಈ ಥರ ಮಾಡೋದು ತಪ್ಪು, ಬ್ರೇಕ್ಔಟ್ಗೆ ಬೈ ಮಾಡೋದು ತಪ್ಪು, ಓಕೆನಾ? ಅರ್ಥ ಮಾಡ್ಕೊಳ್ಳಿ. ಮಾರ್ಕೆಟು ನಮಗೆ ಚಾನ್ಸ್ ಕೊಟ್ಟೇ ಕೊಡುತ್ತೆ, ವೇಟ್ ಮಾಡಿ, ಪೇಷನ್ಸಿಂದ ವೇಟ್ ಮಾಡಬೇಕು. ಸೊ ಇಲ್ಲಿ ಡಿಮಾಂಡ್ ಝೋನ್ ಕ್ರಿಯೇಟ್ ಮಾಡ್ಕೊಂಡಿದ್ದೆ ಅಂದರೆ ವಾಪಸ್ ಮಾರ್ಕೆಟ್ ಮೇಲ್ಗಡೆ ಹೋಗಿ ಸ್ವಲ್ಪ ಟೈಮ್ ಪಾಸ್ ಮಾಡುತ್ತೆ.
ಸೊ ಮೇಲ್ಗಡೆ ಹೋಗೋ ಥರ ಇಲ್ಲಿ ಸಪೋರ್ಟಿಂದ ಮೇಲ್ಗಡೆ ಹೋಗೋ ಥರ ಮಾಡುತ್ತೆ. ಇಲ್ಲಿ ಬೈ ಮಾಡ್ತಾರೆ, ವಾಪಸ್ ಕೆಳಗಡೆ ಡ್ರಾಪ್ ಆಗುತ್ತೆ. ಸೊ ಇಲ್ಲಿರೋ ಸ್ಟಾಪ್ ಲಾಸಸ್ನ ಹಂಟ್ ಮಾಡುತ್ತೆ, ಡಿಮಾಂಡ್ ಝೋನ್ಗೆ ಬರುತ್ತೆ, ಡಿಮಾಂಡ್ ಝೋನಿಂದ ಮಾರ್ಕೆಟು ಮೇಲ್ಗಡೆ ಹೋಗುತ್ತೆ. ಸೊ ಇಲ್ಲಿ ಬೈ ಯಾರು ಮಾಡಿರ್ತಾರೆ ಅವರ ಸ್ಟಾಪ್ ಲಾಸಸ್ಸು ಹಿಟ್ ಆಗುತ್ತೆ. ವಾಪಸ್ ಈ ಸಪೋರ್ಟ್ ಬ್ರೇಕ್ ಆಯಿತು ಅಂತ ಸೆಲ್ ಮಾಡ್ತಾರೆ, ವಾಪಸ್ ಅವ್ರ ಸ್ಟಾಪ್ ಲಾಸು ಹಿಟ್ ಆಗುತ್ತೆ. ಸೊ ಡಿಮಾಂಡ್ ಝೋನ್ ಅಲ್ಲೇ ನಾವು ಬೈ ಮಾಡಬೇಕು, ಓಕೆನಾ? ಸಪ್ಲೈ ಝೋನಲ್ಲಿ ಸೆಲ್ ಮಾಡಬೇಕು. ಇವಾಗ ಸಪ್ಲೈ ಝೋನ್ ಯಾವ ಥರ ಇರುತ್ತೆ? ಸಪ್ಲೈ ಝೋನ್ ಮೇಲ್ಗಡೆ ಇರುತ್ತೆ. ಸೊ ಸಪ್ಲೈ ಝೋನ್ನ ನಾನು ತೋರಿಸ್ತೀನಿ. ಸೊ ಸೆಲ್ಲಲ್ಲಿ ನನಗೆ ಒಂದು ಬ್ರೇಕ್ ಆಫ್ ಸ್ಟ್ರಕ್ಚರ್ ಅಥವಾ ಚೇಂಜ್ ಆಫ್ ಕ್ಯಾರೆಕ್ಟರ್ ಆಗಿದೆ ಅಂತ ಇಟ್ಕೊಳ್ಳಿ. ಸೊ ಇಲ್ಲಿ ನನಗೆ ಒಂದು ಸ್ಟ್ರಕ್ಚರ್ ಕ್ರಿಯೇಟ್ ಆಗಿದೆ. ಸೊ ಇಲ್ಲಿ ನನಗೆ ಒಂದು ಸಪ್ಲೈ ಝೋನ್ ಇದೆ. ಇದನ್ನು ನಾನು ಕಲರ್ನ ಚೇಂಜ್ ಮಾಡ್ತೀನಿ. ಇದು ರೆಡ್ ಕಲರ್ ಸಪ್ಲೈ ಝೋನ್ ಇದೆ. ವಾಪಸ್ ಮಾರ್ಕೆಟು ಇಲ್ಲಿ ಬರೋ ತನಕ ಕಾಯಬೇಕು ನಾವು. ಸಪ್ಲೈ ಝೋನಿಗೆ ಬಂದಾಗ ಸೆಲ್ ಮಾಡಬೇಕು, ಓಕೆನಾ? ಅದನ್ನೆಲ್ಲ ಬಿಟ್ಟು ಎಲ್ಲಿ ಬೇಕಲ್ಲಿ ಮತ್ತೆ ಇಲ್ಲಿ ರೆಸಿಸ್ಟೆನ್ಸ್ ಹೋಯಿತು, ಅಲ್ಲಿ ರೀಟೆಸ್ಟ್ ಆಯಿತು, ಕೆಳಗಡೆ ಬಂತು, ಸೆಲ್ ಮಾಡಿ ಇದ್ರ ಮೇಲ್ಗಡೆ ಸ್ಟಾಪ್ ಲಾಸ್ ಇಟ್ರಿ, ಆ ಥರ ಮಾಡೋಂಗಿಲ್ಲ. ಸೊ ಸಪ್ಲೈ ಝೋನು ಬಂದ ಮೇಲೇ ವಾಪಸ್ ಮಾರ್ಕೆಟ್ ಡ್ರಾಪ್ ಆಗುತ್ತೆ. ಸೊ ಇಲ್ಲಿ ಸೆಲ್ ಮಾಡಿರೋರು ಟ್ರ್ಯಾಪ್ ಆಗ್ತಾರೆ. ವಾಪಸ್ ರೆಸಿಸ್ಟೆನ್ಸ್ ಬ್ರೇಕ್ ಆಯಿತು ಅಂತ ಮತ್ತೆ ಬೈ ಮಾಡ್ತಾರೆ, ಮತ್ತೆ ಸ್ಟಾಪ್ ಲಾಸ್ ಆಗುತ್ತೆ. ಕಾರಣ ಮೇಲ್ಗಡೆ ಸಪ್ಲೈ ಝೋನ್ ಇರುತ್ತೆ, ಓಕೆನಾ ಸ್ನೇಹಿತರೆ? ಅರ್ಥ ಮಾಡ್ಕೊಳ್ಳಿ, ವೆರಿ ವೆರಿ ಇಂಪಾರ್ಟೆಂಟ್ ಪಾಯಿಂಟ್ ಇದು. ಸೊ ಯಾರು ಬ್ರೇಕ್ಔಟ್ ಟ್ರೇಡಿಂಗ್ ಮಾಡ್ತಾ ಇದ್ದೀರಾ, ಯಾರು ಸಪೋರ್ಟು ರೆಸಿಸ್ಟೆನ್ಸು ಚಿಕ್ಕ ಟೈಮ್ ಫ್ರೇಮಲ್ಲಿ ಬರೀ 5 ಮಿನಿಟ್ಸ್ ನೋಡಿ, ಯಾವುದೇ ಟೈಮ್ ಫ್ರೇಮು ನೋಡಲ್ಲ ನೀವು, ಬರೀ 5 ಮಿನಿಟ್ಸ್ ನೋಡಿ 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 ಸಪೋರ್ಟ್ ಬ್ರೇಕ್ ಆಯಿತು ಅಂತ ಸೆಲ್ ಮಾಡೋದು, ರೆಸಿಸ್ಟೆನ್ಸ್ ಬ್ರೇಕ್ ಆಯಿತು ಅಂತ ಬೈ ಮಾಡೋದು ಮಾಡಂಗಿಲ್ಲ. ವೆರಿ ವೆರಿ ಇಂಪಾರ್ಟೆಂಟ್ ಹೇಳ್ತಾ ಇದ್ದೀನಿ. ಸೊ ಸಪ್ಲೈ ಡಿಮಾಂಡ್ ಝೋನ್ಸು ದೊಡ್ಡ ಟೈಮ್ ಫ್ರೇಮಲ್ಲಿ ನಾವು ಮಾರ್ಕ್ ಮಾಡಬೇಕು. ಬರೀ 15 ಮಿನಿಟ್ ನೋಡಿದ್ರೆ ಮಾತ್ರ ಸಾಲಲ್ಲ. 15 ಮಿನಿಟು ಬೇರೆ ಎಲ್ಲ ಟೈಮ್ ಫ್ರೇಮ್ ಬಿಟ್ಟು ಬರೀ 15 ಮಿನಿಟ್ ಮಾತ್ರ ನೋಡ್ತೀನಿ ಅಂದರೆ ಅದು ಯಾರು ಪ್ರಾಕ್ಟೀಸ್ ಮಾಡಿ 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 ಪರ್ಫೆಕ್ಟ್ ಆಗಿರ್ತಾರೋ ಸೊ ಅವರು ಮಾಡ್ಬೋದು. ಹೊಸಬ್ರು ಮಾಡೋಕ್ಕೆ ಬರಲ್ಲ. ಯಾರು ಮಾರ್ಕೆಟಲ್ಲಿ ಹೊಸಬ್ರು ಎಂಟರ್ ಆಗಿರ್ತೀರ ಅವರು ಬರೀ 15 ಮಿನಿಟ್ ಅಷ್ಟೇ ನೋಡಿ, ಬೇರೆ ಯಾವುದೂ ಚಾರ್ಟ್ ನೋಡೋ ಅಗತ್ಯ ಇಲ್ಲ ಅಂದರೆ ಮಾರ್ಕೆಟ್ ಬರೀ 15 ಮಿನಿಟ್ ಟೈಮ್ ಫ್ರೇಮ್ದು ಮಾತು ಕೇಳಲ್ಲ, ಓಕೆನಾ? ಇನ್ನು 1 ಅವರ್ ಇದೆ, 2 ಅವರ್ ಇದೆ, 4 ಅವರ್ ಇದೆ, ಡೇ ಟೈಮ್ ಫ್ರೇಮ್ ಇದೆ. ಇವೆಲ್ಲ ಟೈಮ್ ಫ್ರೇಮ್ ಏನು ಮಾಡಬೇಕು ಆವಾಗ, ಕರೆಕ್ಟಾ? ಸೊ ಹಾಗಾಗಿ ನಾವು ದೊಡ್ಡ ಟೈಮ್ ಫ್ರೇಮಿಂದ ನಾವು ಮಾರ್ಕ್ ಮಾಡ್ತಾ ಬರಬೇಕು. ಸೊ ಚಿಕ್ಕ ಟೈಮ್ ಫ್ರೇಮ್ ಏನಕ್ಕಿರುತ್ತಿದು? ಎಂಟ್ರಿ ಮಾತ್ರ ಮಾಡೋಕ್ಕಿರುತ್ತೆ. 5 ಮಿನಿಟು, 1 ಮಿನಿಟು, 15 ಮಿನಿಟಲ್ಲಿ ಎಂಟ್ರಿ ಮಾಡ್ಬೋದು ನೀವು.
ಇವನ್ 30 ಮಿನಿಟಲ್ಲೂ ಎಂಟ್ರಿ ಮಾಡ್ಬೋದು, ಬಟ್ ತುಂಬ ಲೇಟ್ ಆಗುತ್ತೆ. ಸೊ ಅದಕ್ಕೆ ನಾವು 15 ಮಿನಿಟು, 5 ಮಿನಿಟು. ಸೊ ತುಂಬ ವರ್ಷ ಟ್ರೇಡಿಂಗಲ್ಲಿ ಮಾಡಿ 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 ಪ್ರಾಕ್ಟೀಸ್ ಮಾಡಿ ಪರ್ಫೆಕ್ಟ್ ಆಗಿರೋರು 1 ಮಿನಿಟಲ್ಲಿ ಮಾಡ್ತಾರೆ. 1 ಮಿನಿಟು ತುಂಬ ಕನ್ಫ್ಯೂಷನ್ ಆಗಿರುತ್ತೆ, ಓಕೆನಾ? ಸೊ ಸದ್ಯಕ್ಕೆ 5 ಮಿನಿಟು, 15 ಮಿನಿಟಲ್ಲಿ ಎಂಟ್ರಿ ತುಂಬ ಜನ ಮಾಡ್ತಾರೆ, ಓಕೆನಾ? ಸೊ ಈ ಸಪ್ಲೈ ಡಿಮಾಂಡ್ ಯಾವ ಥರ ಮಾರ್ಕೌಟ್ ಮಾಡಬೇಕು ಹಾಗಾದರೆ? ಸೊ ಡಿಮಾಂಡಲ್ಲಿ ಡಿಮಾಂಡ್ ಝೋನ್ ಅಂದರೆ ಏನು? ಡಿಮಾಂಡ್ ಝೋನ್ ಅಂದರೆ ಮಾರ್ಕೆಟ್ಗೆ ಡಿಮಾಂಡ್ ಮಾಡ್ತಾ ಇದ್ದೀರಾ ನೀವು. ಮಾರ್ಕೆಟ್ ನನ್ನ ಪ್ರೈಸ್ಗೆ ಬಂದ ಮೇಲೆ ನಾನು ಬೈ ಮಾಡೋದು ಅಂತ ಮಾರ್ಕೆಟ್ಗೆ ಹೇಳ್ತಾ ಇದ್ದೀರಾ. ಸೊ ಫಾರ್ ಎಕ್ಸಾಂಪಲ್ ನಾನು ನಿಮಗೆ ಹೇಳೋದಾದರೆ, ಸೊ ಇವಾಗ ಫಾರ್ ಎಕ್ಸಾಂಪಲ್ ಹೋದ ತಿಂಗಳು ಅಥವಾ ಹೋದ ವಾರ ಟೊಮೆಟೊ ರೇಟು 100 ರುಪೀಸ್ kg ಇದೆ ಅಂತ ಇಟ್ಕೊಳ್ಳಿ. ಆವಾಗ ಕಾಸ್ಟ್ಲಿ ಇದೆ ಅಂತ ನೀವು ಬರೀ 1 kg by ಮಾಡ್ತೀರಾ. ಬಟ್ ಈ ವಾರ ಟೊಮೆಟೊ ರೇಟು 30 ರೂಪಾಯಿ kg ಆಗಿದೆ ಅಂದರೆ ಮಾರ್ಕೆಟ್ ರೇಟು ಕಡಿಮೆ ಆಗಿದೆ. ಕಡಿಮೆ ಆದರೆ ನೀವು ಜಾಸ್ತಿ ಬೈ ಮಾಡ್ತೀರಾ, ಕರೆಕ್ಟಾ? ಸೊ ನಿಮ್ಮ ರೇಟಿಗೆ ಬಂದಾಗನೇ ನೀವು ಜಾಸ್ತಿ ಬೈ ಮಾಡ್ತೀರಾ. ಸೊ ಹಾಗೇನೆ ಮಾರ್ಕೆಟ್ಗೆ ನೀವು ಹೇಳ್ತಾ ಇದ್ದೀರಾ, ನನ್ನ ಡಿಮಾಂಡ್ ಏರಿಯಾ ಅಂದರೆ ಏನು ಕಡಿಮೆ ಬೆಲೆಗೆ ಸಿಗ್ತಾ ಇದೆ ನನಗೆ ಪ್ರೈಸ್ ಶೇರ್ಸು, ಸೊ ಆ ಕಡಿಮೆ ಬೆಲೆಯಲ್ಲಿ ನಾನು ಜಾಸ್ತಿ ಲಾಟ್ನ ತಗೋಬಹುದು. ನನ್ನ ಡಿಮಾಂಡ್ ಏರಿಯಾಗೆ ಬಂದರೆ ನನ್ನ ರೇಟಲ್ಲಿ ಕೂತ್ಕೊಂಡ್ರೆ ಮಾತ್ರ ನಾನು ಬೈ ಮಾಡ್ತೀನಿ ಅಂತ ಮಾರ್ಕೆಟ್ ಹೇಳ್ತಾ ಇದ್ದೀರಾ. ಸೊ ಅದಕ್ಕೆ ನಾವು ಡಿಮಾಂಡ್ ಏರಿಯಾ ಅಂತ ಕರಿತೀವಿ, ಓಕೆನಾ? ಸೊ ಸಪ್ಲೈಯಲ್ಲಿ ಸೊ ಡಿಮಾಂಡ್ ಏರಿಯಾಗೆ ಬಂದಾಗ ಬೈ ಮಾಡಿದ್ರೆ ಮೇಲ್ಗಡೆ ಹೋದರೆ ರೇಟ್ ಜಾಸ್ತಿ ಆಗುತ್ತೆ. ಸೊ ರೇಟ್ ಜಾಸ್ತಿ ಆದಾಗ ಮತ್ತೆ ಅಲ್ಲಿ ಮೇಲ್ಗಡೆ ಒಂದು ಸಪ್ಲೈ ಝೋನ್ ಇರುತ್ತೆ. ಸೊ ತುಂಬ ರೇಟ್ ಜಾಸ್ತಿ ಆದರೂ ಕಸ್ಟಮರ್ಸು ಕೊಂಡ್ಕೊಳ್ಳಲ್ಲ, ಅವಾಗ ಕಡಿಮೆ ಕೊಂಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡ್ತಾರೆ. ಅವಾಗ ಮತ್ತೆ ಏನಾಗುತ್ತೆ, ಈ ಸಪ್ಲೈ ಝೋನು ಸಪ್ಲೈಯರ್ಸು ಅದನ್ನು ಸೆಲ್ ಮಾಡಿ ಆ ರೇಟ್ನ ಕಡಿಮೆ ಮಾಡ್ತಾರೆ, ಓಕೆನಾ? ಮಾರ್ಕೆಟು ಇದ್ರ ಎರಡರ ನಡುವೆ ತಿರುಗಾಡ್ತಾ ಇರುತ್ತೆ. ಒಂದು ಡಿಮಾಂಡ್ ಏರಿಯಾ ಇರುತ್ತೆ, ಒಂದು ಸಪ್ಲೈ ಏರಿಯಾ ಇರುತ್ತೆ. ಸಪ್ಲೈ ಏರಿಯಾ ಬಂದಾಗ ಸೆಲ್ ಮಾಡಿ ಅದನ್ನು ರೇಟ್ ಕಡಿಮೆ ಮಾಡ್ತಾರೆ. ಡಿಮಾಂಡ್ ಏರಿಯಾ ಬಂದರೆ ಬೈ ಮಾಡಿ ರೇಟ್ನ ಜಾಸ್ತಿ ಮಾಡ್ತಾರೆ. ಸಿಂಪಲ್ ಕಾನ್ಸೆಪ್ಟ್ ಇದೆ, ಓಕೆನಾ? ಅರ್ಥ ಮಾಡ್ಕೊಳ್ಳಿ. ಸೊ ಎಲ್ಲಿ ಬೇಕಾದ್ರಲ್ಲಿ ನೀವು breakout trading, trend line trading, support resistance trading ಆ ಥರ ಮಾಡೋಕ್ಕೆ ಹೋಗಬೇಡಿ. ಒಂದು ಸಿಸ್ಟಮೆಟಿಕ್ ವೇ ಇದೆ, ಅದನ್ನು ನೀವು ಫಾಲೋ ಮಾಡಬೇಕಾಗುತ್ತೆ, ಓಕೆನಾ? ಸೊ ಇವಾಗ ಯಾವ ಥರ ಸಪ್ಲೈ ಡಿಮಾಂಡ್ ಮಾರ್ಕೌಟ್ ಮಾಡಬೇಕು?
So for example 4 hour time frame ಅಲ್ಲಿ ಚಾರ್ಟಲ್ಲಿ ನೀವು ಇದ್ದೀರಾ ಅಂತ ಇಟ್ಕೊಳ್ಳಿ. ಸೊ 4 ಅವರಲ್ಲಿ ನೀವು ಸಪ್ಲೈ ಡಿಮಾಂಡ್ ಮಾರ್ಕ್ ಮಾಡ್ಬೋದು, 1 ಅವರಲ್ಲಿ ಮಾಡ್ಬೋದು, 1 ಡೇಯಲ್ಲಿ ಮಾಡ್ಬೋದು. ಸೊ ಇವನ್ 5 ಮಿನಿಟು, 15 ಮಿನಿಟು, 30 ಮಿನಿಟಲ್ಲಿ ಕೂಡ ನೀವು ಮಾಡಬಹುದು, ಓಕೆನಾ? ಸೊ ಸಪ್ಲೈ ಝೋನ್ ಯಾವ ಥರ ಮಾರ್ಕ್ ಮಾಡ್ತಾರೆ? ಸೊ ಸಪ್ಲೈ ಝೋನ್ ಮಾರ್ಕ್ ಮಾಡಬೇಕಾದ್ರೆ ನಾನು ಡಿಸೈನ್ ಹಾಕಿ ತೋರಿಸ್ತೀನಿ. ಸೊ ಫಸ್ಟ್ ಒಂದು ಏನಿರುತ್ತೆ, ಗ್ರೀನ್ ಕ್ಯಾಂಡಲ್ ಇರುತ್ತೆ. ಇದು ಗ್ರೀನ್ ಕ್ಯಾಂಡಲ್ ಅಂತ ಅನ್ಕೊಳ್ಳಿ. ಸೊ ಗ್ರೀನ್ ಕ್ಯಾಂಡಲ್ಲು ಮೇಲ್ಗಡೆ ವಿಕ್ ಫಾರ್ಮೇಷನ್ ಆಗಿದೆ. ಈ ಗ್ರೀನ್ ಕ್ಯಾಂಡಲ್ ಫಾರ್ಮೇಷನ್ ಆಗಿ ಅದರ ಪಕ್ಕ ದೊಡ್ಡ ದೊಡ್ಡದಾಗಿ ಒಂದು 4-5 ಕ್ಯಾಂಡಲ್ಲು ರೆಡ್ ಕ್ಯಾಂಡಲ್ ಫಾರ್ಮೇಷನ್ ಆಗುತ್ತೆ, ಓಕೆನಾ? ಸೊ ಈ ಥರ ದೊಡ್ಡ ದೊಡ್ಡದಾಗಿ ರೆಡ್ ಕ್ಯಾಂಡಲ್ ಫಾರ್ಮೇಷನ್ ಆಗ್ತಾ ಮಾರ್ಕೆಟು ಕೆಳಗಡೆ ಡ್ರಾಪ್ ಆಗುತ್ತೆ. ಸೊ ಡಿಸೈನು ಕರೆಕ್ಟ್ ಆಗಲಿಲ್ಲ ಅಂದರೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ಈ ಥರ ಒಂದು ಗ್ರೀನ್ ಕ್ಯಾಂಡಲ್ ಫಾರ್ಮೇಷನ್ ಆಗಿದೆ, ಅದರ ಪಕ್ಕ ದೊಡ್ಡ ದೊಡ್ಡದಾಗಿ ರೆಡ್ ಕ್ಯಾಂಡಲ್ಸು ಡ್ರಾಪ್ ಆಗ್ತಾ ಇದೆ, ಓಕೆನಾ? ಸೊ ಇವಾಗ ಇಲ್ಲಿ ಡ್ರಾಪ್ ಆಗಿದೆ, ನಾವೇನು ಮಾಡ್ತೀವಿ, ಈ ಮೂವ್ನ ಹಿಡಿಯೋಕ್ಕೆ ಟ್ರೈ ಮಾಡ್ತೀವಿ. ಸೊ ಇದು ಫಾರ್ ಎಕ್ಸಾಂಪಲ್ 4 ಅವರಲ್ಲಿ ನಡೀತಾ ಇದೆ ಅಂತ ಅನ್ಕೊಳ್ಳೋಣ. ಸೊ 4 ಅವರಲ್ಲಿ ಒಂದು ಕ್ಯಾಂಡಲ್ ಡ್ರಾಪ್ ಆಯಿತು, ಮತ್ತೆ ಡ್ರಾಪ್ ಆಗ್ತಾ ಇದೆ. ಸೊ ಮಾರ್ಕೆಟ್ 4 ಅವರಲ್ಲಿ ಕಂಟಿನ್ಯೂಸ್ ಆಗಿ ಬರಲ್ಲ, ಮೇಲ್ಗಡೆ ಹೋಗಿ ಕೆಳಗಡೆ ಬಂದು ಮತ್ತೆ ಮೇಲ್ಗಡೆ ಹೋಗಿ ಕೆಳಗಡೆ ಬರ್ತಾ ಇರುತ್ತೆ. ಸೊ ಇಲ್ಲಿ 5 ಮಿನಿಟಲ್ಲಿ ಕೆಳಗಡೆ ಮೇಲ್ಗಡೆ ಮಾಡೋದ್ರಿಂದ ಸ್ಟಾಪ್ ಲಾಸಸ್ಸು ತುಂಬ ಹಂಟಾಗುತ್ತೆ. ಸೊ ಇವಾಗ ಇಲ್ಲಿ ಸಪ್ಲೈ ಝೋನ್ ಯಾವ ಥರ ಮಾರ್ಕ್ ಮಾಡಬೇಕು? ಸೊ ಕಂಟಿನ್ಯೂಸ್ ಆಗಿ ಕ್ಯಾಂಡಲ್ಸ್ ರೆಡ್ ಕ್ಯಾಂಡಲ್ ಡ್ರಾಪ್ ಆಗ್ತಾ ಇದೆ, ಅದರ ಪಕ್ಕ ಒಂದು ಗ್ರೀನ್ ಕ್ಯಾಂಡಲ್ ಇದೆ. ಈ ಗ್ರೀನ್ ಕ್ಯಾಂಡಲ್ನ ನಾವು ಆಸ್ ಎ ಸಪ್ಲೈ ಝೋನ್ ಅಂತ ಮಾರ್ಕ್ ಮಾಡಬೇಕು. ಇದು ನಮ್ಮ ಸಪ್ಲೈ ಝೋನ್ ಆಗುತ್ತೆ. ಗ್ರೀನ್ ಕ್ಯಾಂಡಲ್ ಒಂದೇ ಗ್ರೀನ್ ಕ್ಯಾಂಡಲ್ ಇರುತ್ತೆ, ಅದರ ಪಕ್ಕ 3-4 ಕ್ಯಾಂಡಲ್ಲು ಸ್ಟ್ರಾಂಗ್ ಆಗಿ ಡ್ರಾಪ್ ಆಗಿರುತ್ತೆ. ಸೊ ಇದನ್ನ ನಾವು ಆಸ್ ಎ ಸಪ್ಲೈ ಝೋನ್ ಅಂದರೆ ಇಲ್ಲಿಂದ ಸೆಲ್ ಮಾಡಬಹುದು ಅಂತ ಅರ್ಥ, ಓಕೆನಾ? ಮಾರ್ಕೆಟು ಸಪ್ಲೈ ಝೋನ್ನ ಕ್ರಿಯೇಟ್ ಮಾಡಿಕೊಂಡು ವಾಪಸ್ ಸಪ್ಲೈ ಝೋನ್ಗೆ ಬರುತ್ತದು. ಈ ಥರ ಮಾಡಿಕೊಂಡು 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 ಇಲ್ಲಿ ಬಂದಾಗ ಕನ್ಫರ್ಮೇಷನ್ ತಗೊಂಡು ವಾಪಸ್ ಸೆಲ್ ಮಾಡಬೇಕಾಗುತ್ತೆ. ಮತ್ತೆ ಎಲ್ಲಿ ತನಕ ಬಂದಿರುತ್ತೋ ಅಲ್ಲಿ ತನಕ ನಮಗೆ ಟಾರ್ಗೆಟ್ ಕೊಟ್ಟೇ ಕೊಡುತ್ತದು, ಓಕೆನಾ?
ಸುಮ್ಮನೆ ಈ ಮೂವ್ ಹಿಡಿಯೋಕ್ಕೆ ನೀವು ಟ್ರೈ ಮಾಡಬೇಡಿ. ಈ ಮೂವ್ ಹಿಡಿಬೇಕಾದ್ರೆ ತುಂಬ ಸ್ಟಾಪ್ ಲಾಸಸ್ಸು ಆಗೋ ಚಾನ್ಸ್ ಇರುತ್ತೆ. ವಾಪಸ್ ನಮ್ಮ ಸಪ್ಲೈ ಏರಿಯಾಗೆ ಬಂದಾಗ ನೀವು ಕನ್ಫರ್ಮೇಷನ್ ತೊಗೊಂಡು ಸೆಲ್ ಮಾಡಿದ್ರೆ ವಾಪಸ್ ಎಲ್ಲಿ ತನಕ ಲೋ ಮಾಡಿರುತ್ತೆ ಅಲ್ಲಿ ತನಕ ನಿಮಗೆ ಸಿಕ್ಕೇ ಸಿಗುತ್ತೆ ಪ್ರಾಫಿಟು, ಓಕೆನಾ? ಸೊ ಮಾರ್ಕೆಟ್ ಬೀಳ್ತಾ ಇದೆ ಅಂದಮೇಲೆ ಫೋಮೋ ಅಲ್ಲಿ ಬರಬೇಡಿ. ಫೋಮೋ ಅಂದರೆ ಫಿಯರ್ ಆಫ್ ಮಿಸ್ಸಿಂಗ್ ಔಟ್. ಎಲ್ಲಿ ಪ್ರಾಫಿಟ್ ಮಿಸ್ ಆಗು ಹೋಗುತ್ತೋ, ಕ್ಯಾಂಡಲ್ ಓಡ್ತಾ ಇದೆ ಓಡ್ತಾ ಇದೆ, ಬೇಗ ಬೇಗ ಟ್ರೇಡ್ ಹಚ್ಚಿ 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 ಅಂದೇನೆ ಲಾಸ್ ಆಗಿಬಿಡುತ್ತೆ. ಸೊ ಇವಾಗ ಈ ಗ್ರೀನ್ ಕ್ಯಾಂಡಲ್ಲು ಕೆಲವೊಂದು ಸತಿ ಗ್ರೀನ್ ಕ್ಯಾಂಡಲ್ ಫಾರ್ಮೇಷನ್ ಆಗಿರುತ್ತೆ, ಅದ್ರ ಪಕ್ಕ ಏನಾಗಿರುತ್ತೆ, ಮಾರ್ಕೆಟು ಟೈಮ್ ಪಾಸ್ ಮಾಡಿರುತ್ತೆ. ಸೊ ಇದ್ರ ಒಳಗಡೆ ಮಾರ್ಕೆಟು ತುಂಬ ಕ್ಯಾಂಡಲ್ಲು, ಸೊ ನಾಲ್ಕೈದು ಕ್ಯಾಂಡಲ್ಲು ಫಾರ್ಮೇಷನ್ ಮಾಡಿ ಟೈಮ್ ಪಾಸ್ ಮಾಡಿ ಆಮೇಲೆ ಮಾರ್ಕೆಟು ಈ ಥರ ದೊಡ್ಡ ದೊಡ್ಡ ಕ್ಯಾಂಡಲ್ಸು ಡ್ರಾಪ್ ಆಗುತ್ತೆ. ಆವಾಗ ಏನು ಮಾಡಬೇಕು? ಸೊ ಕೆಳಗಡೆ ಮೇಲ್ಗಡೆ ಒಂದು ಜಾಗದಿಂದ ಹಿಡಿದು ಕೆಳಗಡೆ ಮೇಲ್ಗಡೆ ಮಾರ್ಕೆಟು ಟೈಮ್ ಪಾಸ್ ಮಾಡಿದೆ ಅಂತ ಅಂದ್ಕೊಳ್ಳಿ. ಸೊ ಇವೆಲ್ಲ ಕ್ಯಾಂಡಲ್ಸ್ ಇದ್ರ ಒಳಗಡೆ ಏನು ನಾನು ಬ್ಲ್ಯಾಕ್ ಲೈನ್ ಹಾಕಿದ್ದೀನಿ ಅವೆಲ್ಲ ಕ್ಯಾಂಡಲ್ಸ್ ಅಂತ ಅಂದ್ಕೊಳ್ಳಿ. ಒಂದು 4 ಕ್ಯಾಂಡಲ್ಸ್ ಫಾರ್ಮೇಷನ್ ಆಗಿದೆ, ಟೈಮ್ ಪಾಸ್ ಮಾಡಿ ಮಾರ್ಕೆಟು ಕೆಳಗಡೆ ಡ್ರಾಪ್ ಆಗಿದೆ. ಸೊ ಅವಾಗ ಈ ಥರ ಟೈಮ್ ಪಾಸ್ ಮಾಡಿದ್ರೆ ಅವಾಗ ನಾವೇನು ಮಾಡಬೇಕು, ಟೋಟಲ್ ಅದು ಏನು ಝೋನ್ ಇರುತ್ತೆ ಟೈಮ್ ಪಾಸ್ ಝೋನ್, ಈ ಟೋಟಲ್ ಝೋನ್ನ ನಾವು as a demand sorry supply zone ಅಂತ ನಾವು ಮಾರ್ಕ್ ಮಾಡಬೇಕಾಗುತ್ತೆ, ಓಕೆನಾ? ಸೊ ವೆರಿ ವೆರಿ ಇಂಪಾರ್ಟೆಂಟ್ ಇದು. ಸೊ ಒಂದೇ ಕ್ಯಾಂಡಲ್ ಇದ್ದರೆ ಈ ಥರ, ಸೊ ಒಂದೇ ಕ್ಯಾಂಡಲ್ನ ನೀವು ಮಾರ್ಕ್ ಮಾಡಬೇಕು. ಸೊ ಒಂದೇ ಕ್ಯಾಂಡಲ್ ಇದೆ, ಸೊ ಒಂದೇ ಕ್ಯಾಂಡಲ್ ಪಕ್ಕ ಕಂಟಿನ್ಯೂಸ್ ಆಗಿ ಫಾಲ್ ಆಗ್ತಾ ಇದೆ ಮಾರ್ಕೆಟು. ಹಾಗಾಗಿ ಸೊ ಇದನ್ನು ಸಪ್ಲೈ ಏರಿಯಾ ಅಂತ ಮಾರ್ಕ್ ಮಾಡಬೇಕು. ವಾಪಸ್ ಅದ್ರ ಒಳಗಡೆ ಬಂದಾಗ ಮಾರ್ಕೆಟು ಡ್ರಾಪ್ ಆಗುತ್ತೆ ವಿತ್ the confirmation, ಓಕೆನಾ? ಸೊ ಸಪ್ಲೈ ಝೋನ್ನ ನಾವು ಇವಾಗ ತಿಳ್ಕೊಂಡ್ವಿ. ಡಿಮಾಂಡ್ ಝೋನ್ ಯಾವ ಥರ ತಿಳ್ಕೊಬೇಕು? So demand zone market create ಮಾಡಬೇಕು ಅಂದರೆ ಫಸ್ಟ್ ಒಂದು ರೆಡ್ ಕ್ಯಾಂಡಲ್ ಕ್ರಿಯೇಟ್ ಮಾಡ್ಕೊಂಡಿರುತ್ತೆ, ಅಂದರೆ ಅದ್ರ ಉಲ್ಟಾ ಏನು ಸಪ್ಲೈ ಕಲ್ತ್ವಿ ಅದ್ರ ಉಲ್ಟಾ. ಫಸ್ಟ್ ಇಲ್ಲಿ ರೆಡ್ ಕ್ಯಾಂಡಲ್ ಇರುತ್ತೆ, ಅದರ ಆದಮೇಲೆ ಕಂಟಿನ್ಯೂಸ್ ಆಗಿ ಗ್ರೀನ್ ಕ್ಯಾಂಡಲ್ ಫಾರ್ಮೇಷನ್ ಮಾಡಿಕೊಂಡು ಮಾರ್ಕೆಟು ದೊಡ್ಡ ದೊಡ್ಡದಾಗಿ ಹೋಗಿರುತ್ತೆ, ಓಕೆನಾ?
ಸೊ ಎಲ್ಲ ಗ್ರೀನ್ ಕ್ಯಾಂಡಲ್ಸ್ ದೊಡ್ಡ ದೊಡ್ಡದಾಗಿ ಫಾರ್ಮೇಷನ್ ಆಗ್ತಾ ಹೋಗ್ತಾ ಇದೆ ಅಂತ ಅನ್ಕೊಳ್ಳಿ ಮೇಲ್ಗಡೆ. ಸೊ ಒಂದು ರೆಡ್ ಕ್ಯಾಂಡಲ್ ಇದೆ. ಸೊ ಇದನ್ನು ನೀವು ಡಿಮಾಂಡ್ ಝೋನ್ ಅಂತ ಮಾರ್ಕ್ ಮಾಡಿ, ಓಕೆನಾ? ಸೊ ಡಿಮಾಂಡ್ ಝೋನ್ ಅಂದರೆ ಮಾರ್ಕೆಟ್ ಡಿಮಾಂಡ್ ಏರಿಯಾಗೆ ಬಂದಾಗ ಇಲ್ಲಿಂದ ಬೈ ಹೋಗುತ್ತೆ. ಸೊ ಈ ಮೂವ್ ಹಿಡಿಯೋಕೆ ನೀವು ಪ್ರಯತ್ನ ಪಟ್ಟರೆ ಇಲ್ಲಿ ಈ ಮೂವಲ್ಲಿ ಲಾಸ್ ತಗೋಬಹುದು. ಇದನ್ನು ಹಿಡಿಬಹುದು, ಚಿಕ್ಕ ಟೈಮ್ ಫ್ರೇಮಲ್ಲಿ ಕನ್ಫರ್ಮೇಷನ್ ನೋಡಿ ಮತ್ತೆ ನಾವು ಎಂಟ್ರಿ ಮಾಡಬಹುದು, ಓಕೆನಾ? ಸೊ ಚಿಕ್ಕ ಟೈಮ್ ಫ್ರೇಮಲ್ಲಿ ಎಂಟ್ರಿ ಕೊಡುತ್ತದು. ಸೊ ಎಂಟ್ರಿ ಅಂದರೆ ಸಪೋರ್ಟು, ರೆಸಿಸ್ಟೆನ್ಸು, ಬ್ರೇಕ್ಔಟು ಅಂತ ಅಲ್ಲ. ಸೊ ಮಾರ್ಕೆಟ್ ಮತ್ತೆ ಡಿಮಾಂಡ್ ಏರಿಯಾಗೆ ಬಂದು ಮತ್ತೆ ಇಲ್ಲಿಂದ ಮೇಲ್ಗಡೆ ಹೋಗುತ್ತೆ, ಓಕೆನಾ? ಸೊ ಅದಕ್ಕೆ ಸೆಟಪ್ ಬರೋವರೆಗೂ ಕಾಯಿರಿ ಅಂತ ಅದಕ್ಕೆ ಹೇಳೋದು. ಸೊ ಮಾರ್ಕೆಟು ಒಂದೇ ಕ್ಯಾಂಡಲ್ ಬಿಟ್ಟು ಸ್ವಲ್ಪ ಟೈಮ್ ಪಾಸ್ ಮಾಡಿದ್ರೆ, ಸೊ ಇದ್ರ ಒಳಗಡೆ ಈ ಥರ ಮಾರ್ಕೆಟು ಟೈಮ್ ಪಾಸ್ ಮಾಡಿದೆ ಒಂದು ನಾಲ್ಕೈದು ಕ್ಯಾಂಡಲ್ ಅಂತ ಅಂದ್ಕೊಂಡ್ರೆ ಆ ಟೋಟಲ್ ಝೋನ್ನ ನೀವು ಆ್ಯಸ್ ಅ ಡಿಮಾಂಡ್ ಝೋನ್ ಅಂತ ಮಾರ್ಕ್ ಮಾಡಬೇಕು. ಈ total candle with red candle total ಝೋನ್ನ demand area ಅಂತ ಮಾರ್ಕ್ ಮಾಡಿ, ಓಕೆನಾ? ಒಂದೇ ಕ್ಯಾಂಡಲ್ ಇದ್ದರೆ ರೆಡ್ ಕ್ಯಾಂಡಲ್ಲು ಅದೇ ನಿಮ್ಮ ಡಿಮಾಂಡ್ ಝೋನ್ ಆಗುತ್ತೆ. ಸೊ ಇವಾಗ ಅರ್ಥ ಆಯ್ತಾ? ಸೊ ಚಾರ್ಟಲ್ಲಿ ಸೊ ಯಾವುದೇ ಟೈಮ್ ಫ್ರೇಮಲ್ಲಿ ನೀವು ನೋಡಿದ್ರು ಸೊ ಸದ್ಯಕ್ಕೆ ಮಾರ್ಕೆಟು ಮೇಲ್ಗಡೆ ಹೋಗ್ತಾ ಇದೆ. ಇದು ಫಾರೆಕ್ಸ್ ಚಾರ್ಟ್ ಇದೆ. ಸೊ ಫಾರ್ ಎಕ್ಸಾಂಪಲ್ ಇಲ್ಲೊಂದು ನನಗೆ 1 ಅವರ್ ಗೋಲ್ಡ್ ಚಾರ್ಟಲ್ಲಿ ಇದ್ದೀನಿ. 1 ಅವರಲ್ಲಿ ನನಗೆ ಬ್ರೇಕ್ ಆಫ್ ಸ್ಟ್ರಕ್ಚರ್ ಆಗಿದೆ. ಸೊ ಆಸ್ ಅ ಸ್ಮಾರ್ಟ್ ಮನಿ ಪ್ರಕಾರ ನಾನು ಹೇಳ್ತಾ ಇದ್ದೀನಿ, ಸ್ಮಾರ್ಟ್ ಮನಿ ಕಾನ್ಸೆಪ್ಟ್ ಪ್ರಕಾರ. ಸೊ ನಾನೇನು ಹೇಳಿದ್ದೆ, ಮಾರ್ಕೆಟ್ ಡ್ರಾಪ್ ಆಗಬೇಕು ಅಂದರೆ ಅದ್ರ ಪಕ್ಕ ಒಂದು ಗ್ರೀನ್ ಕ್ಯಾಂಡಲ್ ಇರುತ್ತೆ ಅಂತ ಹೇಳಿದ್ದೆ, ಓಕೆನಾ? ಸೊ ಈ ಗ್ರೀನ್ ಕ್ಯಾಂಡಲ್ನ ಅದು ನೀವು ಸಪ್ಲೈ ಝೋನ್ ಅಂತ ಮಾರ್ಕ್ ಮಾಡ್ಬೋದು. ಸೊ ಇಷ್ಟೆಲ್ಲ ಮಾರ್ಕೆಟು ಕೆಳಗಡೆ ಕಂಟಿನ್ಯೂಸ್ ಆಗಿ ಡ್ರಾಪ್ ಆಗಿ ವಾಪಸ್ ನಮ್ಮ ಸಪ್ಲೈಗೆ ಬಂದು ಸಪ್ಲೈಯಿಂದ ವಾಪಸ್ ಡ್ರಾಪ್ ಆಯಿತು, ಓಕೆನಾ? ಸಪ್ಲೈಯಿಂದ ವಾಪಸ್ ಡ್ರಾಪ್ ಆಯಿತು, ಮತ್ತೆ ಇಲ್ಲಿ ಬೈ ಸೈಡ್ ಒಂದು ಡಿಮಾಂಡ್ ಇದೆ. ಸೊ ಮಾರ್ಕೆಟು ಮೇಲ್ಗಡೆ ಹೋಗಬೇಕಾದ್ರೆ ಒಂದು ರೆಡ್ ಕ್ಯಾಂಡಲ್ ಕಾಣಿಸ್ತಾ ಇದೆ. ರೆಡ್ ಕ್ಯಾಂಡಲ್ ಫಾರ್ಮೇಷನ್ ಮಾಡಿ ಕಂಟಿನ್ಯೂಸ್ ಆಗಿ ದೊಡ್ಡ ಕ್ಯಾಂಡಲ್ಲು ಫಾರ್ಮೇಷನ್ ಮಾಡಿಕೊಂಡು ಮೇಲ್ಗಡೆ ಹೋಗಿದೆ.
ಈ ಒಂದೇ ರೆಡ್ ಕ್ಯಾಂಡಲ್ ಏನು ಕಾಣಿಸ್ತಾ ಇದೆ, ಇದನ್ನು ನಾವು ಆ್ಯಸ್ ಎ ಡಿಮಾಂಡ್ ಝೋನ್ ಅಂತ ಮಾಡ್ಕೋಬೋದು. ಸೊ ಡಿಮಾಂಡ್ ಝೋನ್ ಮಾರ್ಕೆಟ್ ಮೇಲ್ಗಡೆ ಹೋಗಿ ಸಪ್ಲೈಗೆ ಹೋಗಿ ಸಪ್ಲೈಯಿಂದ ವಾಪಸ್ ಡಿಮಾಂಡ್ಗೆ ಡ್ರಾಪ್ ಆಗಿ ಡಿಮಾಂಡಿಂದ ಮತ್ತೆ ಮಾರ್ಕೆಟು ಈ ಸಪ್ಲೈ ಝೋನ್ನ ಬ್ರೇಕ್ ಮಾಡಿಕೊಂಡು ಮೇಲ್ಗಡೆ ಹೋಗಿದೆ. ಅಂದರೆ strong gold strong up trend ಇದೆ. ಓಕೆನಾ? ಇವಾಗ ಸದ್ಯಕ್ಕೆ ನಮಗೆ ಇಲ್ಲೊಂದು ಸಪ್ಲೈ ಕಾಣಿಸ್ತಾ ಇತ್ತು, ಈ ಗ್ರೀನ್ ಕ್ಯಾಂಡಲ್ ಈ ಸಪ್ಲೈನ ಬ್ರೇಕ್ ಮಾಡಿದೆ market. So market strong up trend ಇದೆ, ಟ್ರೆಂಡ್ ಕಡೆನೇ ಮಾರ್ಕೆಟು ಹೋಗುತ್ತೆ, ಟ್ರೆಂಡ್ನ ಫಾಲೋ ಮಾಡಬೇಕು ಅದಕ್ಕೆ. ಓಕೆನಾ? ಸೊ ಟ್ರೆಂಡ್ ಕಡೆನೇ ಟ್ರೇಡ್ ಮಾಡಿದ್ರೆ ತುಂಬ ಒಳ್ಳೆಯದು. ಸೊ 1 ಅವರ್ ಟೈಮ್ ಫ್ರೇಮಲ್ಲಿ ಮತ್ತೆ ನಮಗೆ ಇಲ್ಲಿ ಏನು ಕಾಣಿಸ್ತಾ ಇದೆ, ಮಾರ್ಕೆಟ್ ಮೇಲ್ಗಡೆ ಹೋಯಿತು, ಮತ್ತೆ ಇಲ್ಲಿಂದ ಒಂದು ನಮಗೆ ರೆಡ್ ಕ್ಯಾಂಡಲ್ ಇದೆ, ಅದು ನನ್ನ ಡಿಮಾಂಡ್ ಏರಿಯಾ. ಬಟ್ ಮಾರ್ಕೆಟು ಇಲ್ಲಿ ಬಂದಿಲ್ಲ. ಸೊ ಬಂದಿಲ್ಲ ಅಂದರೆ ಯಾವ ಥರ ಟ್ರೇಡ್ ತಗೊಳ್ಳೋದು? ಸೊ ಇಲ್ಲಿ ನಮಗೆ 1 hour change of character ಆಯಿತು. So 1 hour change of character ಆದಾಗ ಮಾರ್ಕೆಟು 1 ಅವರ್ FVGಗೆ ಬಂದು ಹೋಗಿದೆ. ಅಂದರೆ ಮಾರ್ಕೆಟು ಇಲ್ಲಿ ನಾನು ಫಿಬೋನಾಚಿ ರೀಟ್ರೇಸ್ಮೆಂಟ್ ಟೂಲ್ನ ಹಾಕಿದಾಗ ಎಕ್ಸಾಕ್ಟಾಗಿ ಮಾರ್ಕೆಟು ಡಿಸ್ಕೌಂಟ್ ಝೋನ್ ಒಳಗಡೆ ಬಂದು ಮಾರ್ಕೆಟ್ ಇಲ್ಲಿಂದ ಮೇಲ್ಗಡೆ ಹೋಗಿದೆ. ಅಂದರೆ ಎಷ್ಟು ರೀಟ್ರೇಸ್ ಆಗಬೇಕು ಅಷ್ಟೆಲ್ಲ ರೀಟ್ರೇಸ್ ಆಗಿ ಮಾರ್ಕೆಟು ಇಲ್ಲಿಂದ ಮೇಲ್ಗಡೆ ಹೋಗೋಕ್ಕೆ ಟ್ರೈ ಮಾಡಿದೆ. ಓಕೆನಾ? ಹೋಗಿದೆ. ಸೊ ಕೆಲವೊಂದು ಸತಿ ಡಿಮಾಂಡ್ ಝೋನು ಟಚ್ ಆಗಲ್ಲ, ಕೆಲವೊಂದು ಸತಿ ಟಚ್ ಆಗುತ್ತೆ. ಸೊ ನಾವು ನಮ್ಮ ಸೆಟಪ್ನ ಕರೆಕ್ಟಾಗಿ ಯೂಸ್ ಮಾಡ್ಕೋಬೇಕು. ಸೊ ಯಾವುದೇ ಬೇರೆ ಬೇರೆ ಚಾರ್ಟ್ ತೊಗೊಂಡ್ರು ನೀವು ಮಾರ್ಕೆಟು ಸಪ್ಲೈ ಡಿಮಾಂಡ್ ಮೇಲೆ ಆಲ್ಮೋಸ್ಟ್ ವರ್ಕ್ ಆಗುತ್ತೆ. ಇವಾಗ ಗೋಲ್ಡಿಂದ ನಾನು BTCಗೆ ಬಂದರೆ, ಸೊ BTCಯಲ್ಲಿ ನನಗೆ ಎಲ್ಲಿ ಸಪ್ಲೈ ಎಲ್ಲಿ ಡಿಮಾಂಡ್ ಏರಿಯಾ, ಸೊ ನೋಡೋಣ. ಸೊ ಇಲ್ಲಿ ಫಾರ್ ಎಕ್ಸಾಂಪಲ್ ನನಗೆ ಒಂದು ಚೇಂಜ್ ಆಫ್ ಕ್ಯಾರೆಕ್ಟರ್ ಆಗಿದೆ ಅಂತ ಇಟ್ಕೊಳ್ಳೋಣ. ಸೊ ಇಲ್ಲಿ ಮಾರ್ಕೆಟು ಟೈಮ್ ಪಾಸ್ ಮಾಡಿದೆ, ಟೈಮ್ ಪಾಸ್ ಮಾಡಿ ಮಾರ್ಕೆಟು ಇಲ್ಲಿಂದ ಡ್ರಾಪ್ ಆಗಿದೆ. ಸೊ ಹಾಗಾಗಿ ಈ ಟೈಮ್ ಪಾಸ್ ಏರಿಯಾನ ನಾನು ಆಸ್ ಎ ಏನಂತ ತಗೋತೀನಿ, ಟೋಟಲ್ ಆಗಿ ಇದು ನನ್ನ ಸಪ್ಲೈ ಏರಿಯಾ ಇದು.
ಸಪ್ಲೈ ಏರಿಯಾಯಿಂದ ಸೆಲ್ ಆಗುತ್ತೆ ಮಾರ್ಕೆಟು, ಓಕೆನಾ? ಸೊ ನೀವು ಎಕ್ಸಾಕ್ಟ್ ಆಗಿ ಮಾರ್ಕೌಟ್ ಮಾಡಬೇಕು ಅಂದರೆ ಅದ್ರ ಪಕ್ಕ ಒಂದೇ ಒಂದು ಗ್ರೀನ್ ಕಲರ್ ಕ್ಯಾಂಡಲ್ ನಿಮಗೆ ಕಾಣಿಸ್ತಾ ಇದೆ. ಸೊ ಒಂದೇ ಗ್ರೀನ್ ಕಲರ್ ಕ್ಯಾಂಡಲ್ನ ಮಾರ್ಕೌಟ್ ಮಾಡಿದ್ರು ಮಾರ್ಕೆಟು ಅದಕ್ಕೂ ರೆಸ್ಪೆಕ್ಟ್ ಮಾಡಿದೆ. ಈ ಗ್ರೀನ್ ಕಲರ್ ಕ್ಯಾಂಡಲ್ ಚಿಕ್ಕದು, ರೆಡ್ ಕಲರ್ ಕ್ಯಾಂಡಲ್ ಪಕ್ಕ ಒಂದು ಚಿಕ್ಕದಿದೆ, ಅಲ್ಲಿಂದ ಮಾರ್ಕೆಟ್ ಡ್ರಾಪ್ ಆಗಿದೆ. ಸೊ ಎಕ್ಸಾಕ್ಟ್ ಆಗಿ ಮಾರ್ಕ್ ಮಾಡಿದ್ರೆ ಮಾರ್ಕೆಟು ಆ ಚಿಕ್ಕ ಕ್ಯಾಂಡಲ್ಗೆ ಸಪ್ಲೈಗೆ ಮಾರ್ಕೆಟು ರೆಸ್ಪೆಕ್ಟ್ ಮಾಡಿ ಮತ್ತೆ ಮಾರ್ಕೆಟ್ ಡ್ರಾಪ್ ಆಗಿದೆ. ಸೊ ಈ ಮೂವ್ ಯಾರಿಗೆ ಸಿಕ್ಕಿಲ್ವೋ ಮತ್ತೆ ಸಪ್ಲೈ ಝೋನ್ಗೆ ಹೋದಾಗ ಸೆಲ್ ಮಾಡಿದ್ರೆ ಮತ್ತೆ ದೊಡ್ಡ ಮೂವ್ ಕೆಳಗಡೆ ಎಕ್ಸ್ಪೆಕ್ಟೇಷನ್ ಇರುತ್ತೆ, ಓಕೆನಾ? ಸೊ ಇಲ್ಲಿ ಕೂಡ ಮಾರ್ಕೆಟು ಒಂದು ಸಪ್ಲೈ ಝೋನ್ನ ಕ್ರಿಯೇಟ್ ಮಾಡಿದೆ. ಸೊ ಇಲ್ಲಿ ಒಂದು ಗ್ರೀನ್ ಕಲರ್ ಕ್ಯಾಂಡಲ್ ಕ್ರಿಯೇಟ್ ಮಾಡಿ ಒಂದು ಸ್ಟ್ರಾಂಗ್ ಡ್ರಾಪ್ ಕೊಡ್ತು. ಸೊ ಇಲ್ಲಿ ಆಸ್ ಅ ನೀವು ಇದನ್ನ ಸಪ್ಲೈ ಝೋನ್ ಅಂತ ಮಾರ್ಕೌಟ್ ಮಾಡಿದ್ರೆ ಮಾರ್ಕೆಟ್ ವಾಪಸ್ ಬಂದು ಸಪ್ಲೈ ಝೋನಿಂದನೇ ಮತ್ತೆ ಡ್ರಾಪ್ ಆಯಿತು ಆಗಿದೆ ಇಲ್ಲಿ. ಸೊ ಈ ಥರ ಸಪ್ಲೈ ಡಿಮಾಂಡ್ನ ಮಾರ್ಕ್ ಮಾಡಿ, ಓಕೆನಾ? ಸೊ ಇಲ್ಲಿ ಒಂದು ಸಪ್ಲೈ ಆಯಿತು, ಇವಾಗ ಡಿಮಾಂಡ್ ನೋಡೋಣ. ಸೊ ಇಲ್ಲಿ 1 ಅವರ್ ಚಾರ್ಟಲ್ಲಿ ಇದ್ದೀನಿ. 1 ಅವರ್ ಚಾರ್ಟಲ್ಲಿ ನನಗೆ buying side change of character ಕಾಣಿಸ್ತಾ ಇದೆ. ಸೊ ಇಲ್ಲಿ ಮಾರ್ಕೆಟು ಟೈಮ್ ಪಾಸ್ ಮಾಡಿ ಕೆಳಗಡೆ ಇರೋ ಲಿಕ್ವಿಡಿಟಿ ಅಂದರೆ ಸ್ಟಾಪ್ ಲಾಸಸ್ನ ಹಂಟ್ ಮಾಡಿ ಮಾರ್ಕೆಟು ಸ್ಟ್ರಾಂಗ್ ಆಗಿ ಈ ರೆಡ್ ಕಲರ್ ಕ್ಯಾಂಡಲ್ ಏನು ಕಾಣಿಸ್ತಾ ಇದ್ದಾರೆ ಪಕ್ಕಾ ಒಂದು ಸ್ಟ್ರಾಂಗ್ ಬುಲ್ಲಿಶ್ ಕ್ಯಾಂಡಲ್ ನನಗೆ ಕಾಣಿಸ್ತಾ ಇದೆ 1 ಅವರ್ ಟೈಮ್ ಫ್ರೇಮಲ್ಲಿ. ಸೊ ಹಾಗಾಗಿ ಈ ರೆಡ್ ಕ್ಯಾಂಡಲ್ನ ನಾನು ಆಸ್ ಎ ಡಿಮಾಂಡ್ ಏರಿಯಾ ಅಂತ ಮಾರ್ಕ್ ಮಾಡ್ತೀನಿ. ಸೊ ಮಾರ್ಕೆಟು ಮೇಲ್ಗಡೆ ಹೋಗಿ ವಾಪಸ್ ಡಿಮಾಂಡಿಗೆ ಬಂದು ಡಿಮಾಂಡಿಂದ ಎಲ್ಲಿ ತನಕ ಹೋಗಿತ್ತು ಮಾರ್ಕೆಟು ಅಲ್ಲಿ ತನಕ ವಾಪಸ್ ಮತ್ತೆ ಹೋಗಿ ಡ್ರಾಪ್ ಆಗಿದೆ. ಸೊ ಈ ಡಿಮಾಂಡಿಂದ ನೀವು ಬೈ ಮಾಡಬಹುದು, ಓಕೆನಾ? ಸೊ ಸಪ್ಲೈಯು ಮೇಲ್ಗಡೆ ಇರುತ್ತೆ, ಡಿಮಾಂಡು ಕೆಳಗಡೆ ಇರುತ್ತೆ, ಓಕೆನಾ? ಕನ್ಫ್ಯೂಸ್ ಆಗಬೇಡಿ. ಸೊ ಮತ್ತೆ ಮಾರ್ಕೆಟು ಈ ಥರ ಫೈಂಡ್ ಔಟ್ ಮಾಡಬೇಕು ಯಾರೆಲ್ಲ ಮಾರ್ಕೆಟಲ್ಲಿ ಹೊಸಬ್ರು ಇದ್ದೀರಾ. ಸೊ ಮಾರ್ಕೆಟು ಅವಾಗ ಮೇಜರ್ ಸ್ಟ್ರಕ್ಚರ್ ಇಲ್ಲಿ ಬ್ರೇಕ್ ಆಗಿದೆ. So 1 hour BTC chart major structure break ಆಯಿತು. ಮಾರ್ಕೆಟ್ ಇಲ್ಲಿ ತನಕ ಬಂತು, ಮೇಲ್ಗಡೆಯಿಂದ ಕಂಟಿನ್ಯೂಸ್ ಆಗಿ ಫಾಲ್ ಆಗಿ ಇಲ್ಲಿ ತನಕ ಬಂತು. ಸೊ ಇಲ್ಲಿ ತನಕ ಬಂತು, ಬಟ್ ಇಲ್ಲಿಂದ ಯಾಕೆ ಮೇಲ್ಗಡೆ ಹೋಯಿತು? ಸೊ ಈ ಕಡೆ ಲೆಫ್ಟ್ ಸೈಡ್ ನೋಡಿ, ವೆರಿ ವೆರಿ ಇಂಪಾರ್ಟೆಂಟು. ನನಗೆ ಇಲ್ಲಿ ಒಂದು ಈ ರೆಡ್ ಕ್ಯಾಂಡಲ್ ಏನು ಕಾಣಿಸ್ತಾ ಇದ್ರೆ ಅದ್ರ ಪಕ್ಕ 2-3 ಕ್ಯಾಂಡಲ್ಲು ಸ್ಟ್ರಾಂಗ್ ಆಗಿ ಬೈ ಹೋಗಿದೆ. ಸೊ ಹಾಗಾಗಿ ಆ ರೆಡ್ ಕ್ಯಾಂಡಲ್ ನಾನು ಆಸ್ ಎ ಡಿಮಾಂಡ್ ಝೋನ್ ಆಗಿ ತಗೋತೀನಿ. ಸೊ ನನ್ನ ಡಿಮಾಂಡ್ ಏರಿಯಾಗೆ ಮಾರ್ಕೆಟ್ ಬಂತ ಇಲ್ಲಿ. ಸೊ ಇಲ್ಲಿ ಕನ್ಫರ್ಮೇಷನ್ ತಗೊಂಡು ನಾವು ಬೈ ಮಾಡಬೇಕಾಗುತ್ತೆ, ಓಕೆನಾ? ಸೊ ಕನ್ಫರ್ಮೇಷನ್ ಇರಲಿಲ್ಲ ಅಂದರೆ ಮಾರ್ಕೆಟು ಇನ್ನೂ ಕೆಳಗಡೆ ಬಂದು ಹಾಗೆ ಬೈ ಮಾಡಿದ್ರೆ ಸ್ಟಾಪ್ ಲಾಸ್ ಆಗುತ್ತೆ. ಕನ್ಫರ್ಮೇಷನ್ ಇರಲಿಲ್ಲ ಅಂದರೆ ಬ್ರೇಕ್ ಮಾಡೋ ಚಾನ್ಸಸ್ಸು ಮತ್ತೆ ಕೆಳಗಡೆ ಬ್ರೇಕ್ ಮಾಡೋ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ಹಾಗಾಗಿ ಕನ್ಫರ್ಮೇಷನ್ನ ನಾವು ತಗೋತೀವಿ ಬೈ ಮಾಡಬೇಕಾದ್ರೆ.
So demand area, supply area markout ಮಾಡೋದು ನೀವು ಕಲೀರಿ, ಓಕೆನಾ? ಫ್ರೀಯಾಗಿ ಯೂಟ್ಯೂಬಲ್ಲಿ ಎಜುಕೇಷನ್ ನಿಮಗೆ ಸಿಗ್ತಾ ಇದೆ, ಓಕೆನಾ? ಸೊ ಸ್ಟ್ರಾಂಗ್ ಆಗಿ ಮಾರ್ಕೆಟು ಮೇಲ್ಗಡೆ ಹೋಯ್ತು, ಓಕೆನಾ? ಸೊ ಇಲ್ಲಿ ನನಗೆ ಒಂದು 1 ಅವರ್ ಟೈಮ್ ಫ್ರೇಮಲ್ಲಿ ನನಗೆ ಸಪ್ಲೈ ಝೋನು ಕ್ರಿಯೇಟ್ ಆಗಿದೆ. ಇದು BTC supply zone ಇದೆ. But market strong up trend ಇರೋದ್ರಿಂದ ಮಾರ್ಕೆಟ್ ಏನು ಮಾಡುತ್ತೆ, ಇದನ್ನು ಬ್ರೇಕ್ಔಟ್ ಮಾಡಿಕೊಂಡು ಮಾರ್ಕೆಟು ಮೇಲ್ಗಡೆ ಹೋಗ್ಬೋದು, ಓಕೆನಾ? ಸೊ ಈ ಥರ ನೀವು ಮಾರ್ಕ್ ಮಾಡೋಕ್ಕೆ ಕಲೀರಿ. ಏನೇ ಡೌಟ್ ಇದ್ದರೂ ನನಗೆ ಕಮೆಂಟ್ ಮಾಡಿ ಅಥವಾ ನನ್ನ ವಾಟ್ಸಪ್ ನಂಬರ್ ಕೊಡ್ತೀನಿ, ಜಸ್ಟ್ ಅದಕ್ಕೆ ಮೆಸೇಜ್ ಮಾಡಿ. ಇದು ನನ್ನ ವಾಟ್ಸಪ್ ನಂಬರ್ ಇದೆ. So class smart money concept, ICT concept ಕಲಿಬೇಕನ್ನೋರು so ನನಗೆ ಕಾಂಟ್ಯಾಕ್ಟ್ ಮಾಡಿ, ಓಕೆನಾ? ಸೊ ಸಿಂಪಲ್ ವೇಯಲ್ಲಿ ನಿಮಗೆ ಕಲಿಸ್ತೀನಿ. Thank you.